Hi everyone, ನಾನು ನಿಮ್ಮ ಸ್ಮಿತಾ. Welcome back to my channel. ಇವತ್ತು we are having yet another trip to New York City. ಎರಡು ವೀಕ್ ಅಷ್ಟೇ ಹಿಂದೆ ಹೋಗಿದ್ವಿ, ಬಟ್ ಅವತ್ತು ನೀವು ನನ್ನ ವ್ಲಾಗ್ ನೋಡಿರೋ ಹಾಗೆ time square, W T C ಮತ್ತು ಇನ್ನೊಂದಲ್ಲಿ ಹಡ್ಸನ್ ಯಾರ್ಡ್ಸ್ ಅಷ್ಟೇ ಅವತ್ತು ಕವರ್ ಮಾಡಿಕ್ಕಾಗಿದ್ದು. ಇವತ್ತು ಸ್ವಲ್ಪ ಫಿಫ್ತ್ ಅವೆನ್ಯೂ ಕಡೆ ಹೋಗೋಣ, ಮತ್ತೆ ಇದು Rockefeller Center tree lighting ಆಗಿದೆಯಂತೆ, ಸೊ ಅದನ್ನು ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟ್ವಿ. ಸ್ಯಾಟರ್ಡೇ ಆಫ್ಟರ್ನೂನ್, ಸ್ವಲ್ಪ ಚಳಿ ಇದೆ. ಟೆಂಪ್ರೇಚರ್ ಬಂದು ತರ್ಟಿ ಟೂ ಡಿಗ್ರಿ ಫ್ಯಾರನೈಟ್ ಅಲ್ಲಿ, and which is around six zero degrees Celsius ಅಲ್ಲಿ ಇದೆ. ನಾಳೆ ಹೋಗೋಣ ಅಂತ ಪ್ಲಾನ್ ಇತ್ತು, ಬಟ್ ನಾಳೆ ಇದಕ್ಕಿಂತನೂ ಚಳಿ ಅಂತ ಫೋರ್ಕಾಸ್ಟ್ ಅಲ್ಲಿ ತೋರಿಸ್ತಾ ಇತ್ತು ಇವತ್ತಿಗಿಂತ. ಅದರಿಂದ ಇವತ್ತೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸ್ವಲ್ಪ ನಾಳೆ ಸಂಡೇ ರಿಲ್ಯಾಕ್ಸ್ ಮಾಡ್ಬೋದು ಅಂತ ಅನ್ಕೊಂಡು ಇವಾಗ ಅಷ್ಟೇ ಹೊರಟ್ವಿ. ಒಂದು ಫಿಫ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ ನಮಗೆ ಡ್ರೈವು. ನಮ್ಮ ಮನೆಯಿಂದ New York City around thirty five to forty miles ಆಗುತ್ತೆ. ಟ್ರಾಫಿಕ್ ಇತ್ತು ಅಂತಂದ್ರೆ ಒನ್ ಅವರ್ ಮೇಲೆ ತಗೊಳುತ್ತೆ, ಇಲ್ಲ ಅಂತಂದ್ರೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಇಂದ ಫಿಫ್ಟಿ ಮಿನಿಟ್ಸ್ ಅಲ್ಲೆಲ್ಲ ನಾವು ನ್ಯೂಯಾರ್ಕ್ ಸಿಟಿ ರೀಚ್ ಆಗ್ಬಿಡ್ಬೋದು. ಅಲ್ಲಿ ಫಿಫ್ತ್ ಅವೆನ್ಯೂನಲ್ಲಿ ಒಂದು ಲೂಯಿ ವಿಟಾನ್ ಸ್ಟೋರ್ ಇದೆ. ಅಲ್ಲಿ ಈ ಸರಿ ಹಾಲಿಡೇಸ್ಗೆ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ಆಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡಿದೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಅದನ್ನ ನೋಡ್ಕೊಂಡು Rockefeller Center ನೋಡ್ಕೊಂಡು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಇವತ್ತು ಬರೀ ಫಿಫ್ಟಿ ಮಿನಿಟ್ಸ್ ಅಂತ ತೋರಿಸ್ತು ಹೊರಟಾಗ. ಸೊ ಅಲ್ಲಿ ನೀವು ನೋಡ್ತಾ ಇರೋ ಹಾಗೆ ಫುಲ್ ಟ್ರಾಫಿಕ್ ಇದೆ. ನಮ್ದು ಇವಾಗ ಹೊಸ I T A ಇನ್ನೂ ಎಕ್ಸ್ಟ್ರಾ ಕಾಲ್ ಗಂಟೆ ತೋರಿಸ್ತಾ ಇದೆ. ಟನಲ್ ಕನೆಕ್ಟ್ ಮಾಡೋಕ್ಕೆ ಇಷ್ಟೊಂದು ಟ್ರಾಫಿಕ್ ಇದೆ. ಅರೌಂಡ್ ಫಿಫ್ಟೀನ್ ಮಿನಿಟ್ಸ್ ಆಯಿತು, ಇನ್ನೂ ನಾವು ಹಾಲೆಂಡ್ ಟನಲ್ ಎಂಟರೇ ಮಾಡಿಲ್ಲ. ಸಿಕ್ಕಾಪಟ್ಟೆ ಸ್ಲೋ ಮೂವಿಂಗ್ ಇದೆ ಟ್ರಾಫಿಕ್ಕು. ನೀವು ನೋಡ್ತಾ ಇರೋ ಹಾಗೆ ಅಲ್ಲೇನೋ ಒಂದಷ್ಟು ಲೇನ್ಸ್ ಬೇರೆ ಕ್ಲೋಸ್ ಮಾಡಿದ್ದಾರ. ಅದೇನದು ಎಕ್ಸಲ್ ಬಂದಿರೋದು ಜನ ಕ್ಲೋಸ್ಡ್ ಆ ಲೇನ್ಸ್ ಅಷ್ಟು, ಅದಕ್ಕೆ ಟ್ರಾಫಿಕ್ಕು. ಬಟ್ ಅದು ಆ ಕಡೆಯಿಂದ ಅಲ್ವಾ? ಕೊನೆಗೂ ಸ್ವಲ್ಪ ಟ್ರಾಫಿಕ್ ಮೂವ್ ಆಯಿತು ಅಂತ ಅನ್ಕೊಂಡ್ರೆ ಮತ್ತೆ ಇಲ್ಲಿ ಜಾಮ್ ಆಗ್ತಾ ಇದೆ. ನಿಮ್ಗಲ್ಲಿ ನೋಡ್ತಾ ಇರೋ ಎಂಪೈರ್ ಸ್ಟೇಟ್ ಎಲ್ಲ ಕಾಣಿಸ್ತಾ ಇತ್ತು. ನ್ಯೂಯಾರ್ಕ್ ಆಲ್ಮೋಸ್ಟ್ ಎಂಟರ್ ಮಾಡ್ತಾ ಇದೀವಿ. ಆ ಕಡೆ ಎಲ್ಲ ಡಬ್ಲ್ಯೂ ಟಿ ಸಿ ಕಾಣಿಸ್ತಾ ಇದೆ. ಆ್ಯಂಡ್ ಸನ್ ಕೂಡ ಆಲ್ಮೋಸ್ಟ್ ಸೆಟ್ ಆಗ್ತಾ ಇದೆ. ಟೈಮ್ ಬಂದು ನಾಲ್ಕು ಕಾಲ ಆಯಿತು ಸಾಯಂಕಾಲ. ಇನ್ನು ಆ ಕಡೆ ಇನ್ನೂ ಜಾಮ್ ಕಾಣಿಸ್ತಾ ಇದೆಯಲ್ಲ, ನಾವು ಆ ಕಡೆನೇ ಹೋಗ್ಬೇಕು. ಹಿಂಗೆ ಆಲ್ಮೋಸ್ಟ್ ಒಂದು ಯೂ ಟರ್ನ್ ಥರ ಬರುತ್ತೆ, ಅಲ್ಲಿ ಮಾಡ್ಕೊಂಡು ಇನ್ನು ಕೆಳಗಡೆ ಹೋಗ್ಬೇಕು. ಇನ್ನು ನಾವು ಟನ್ನಲ್ಗೆ ಕನೆಕ್ಟೇ ಆಗಿಲ್ಲ.
Finally
Please turn right in a quarter of a mile at the end of the road and then turn left.
Holland tunnel cross ಮಾಡಿ ನ್ಯೂಯಾರ್ಕ್ ಸಿಟಿ ಎಂಟರ್ ಮಾಡಿದ್ವಿ. ನಾವು ಮನೆ ಹೊರಟಾಗ ಮೂರು ಕಾಲೇನೋ ಆಗಿತ್ತು. ಐದು ಇಪ್ಪತ್ತೈದಾಯ್ತು, ಇನ್ನೂ ನಾವು ಪಾರ್ಕ್ ಕೂಡ ಮಾಡಿಲ್ಲ. ನ್ಯೂಯಾರ್ಕ್ ಸಿಟಿ ಎಂಟರ್ ಮಾಡಿದ್ರೆ ಭಯಂಕರ ಅವತ್ತು ಹಾಲಿಡೇ ಟ್ರಾಫಿಕ್, ಸಿಕ್ಕಾಪಟ್ಟೆ ಟೂರಿಸ್ಟ್ಗಳಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಇದು ಒಂದು ಸ್ಟ್ರೀಟಲ್ಲಿ ಅಷ್ಟೇ ಇಷ್ಟು ಜನ ಕಾಣಿಸ್ತಾ ಇರೋದು ನಿಮಗೆ. ಸಿಕ್ಕಾಪಟ್ಟೆ ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ. ನಾವಿನ್ನೂ ಕಾರ್ ಪಾರ್ಕಿಂಗ್ ಲಾಟ್ಗೆನೆ ಇನ್ನೂ ಅರ್ಧ ಮೈಲಿ ಹೋಗ್ಬೇಕು. ಲೈಕ್ ಇಲ್ಲಂತೂ ಹೆಜ್ಜೆ ಹೆಜ್ಜೆಗೂ ಸಿಗ್ನಲ್ಲು, ಬ್ಯಾಂಗ್ಳೂರ್ ಥರನೇ ಆಲ್ಮೋಸ್ಟ್ ಟ್ರಾಫಿಕ್ ನ್ಯೂಯಾರ್ಕ್ ಸಿಟಿನಲ್ಲಿ. ಇದನ್ನ ಮುಗಿಸ್ಕೊಂಡು ನಾವು ಯಾವಾಗ ನಾವು ಅನ್ಕೊಂಡಿರೋ ಪ್ಲೇಸಸ್ನೆಲ್ಲ ಮುಗಿಸಿ ಮನೆಗೆ ಹೋಗ್ತೀವೋ ಗೊತ್ತಿಲ್ಲ. That's the update for now. ಇವತ್ತಂತೂ ಸುಸ್ತಾಗೋಯ್ತು ಪಾ ಕಾರಲ್ಲಿ ಕೂತು ಕೂತು. ಆ, ಎರಡೂವರೆ ಅವರ್ ಆಯ್ತು ಆಲ್ಮೋಸ್ಟ್ ನಾವು ನಮ್ದು ಪ್ಲೇಸ್ ಬಂದು ಸೇರೋ ಅಷ್ಟರಲ್ಲಿ. ಇವಾಗ ಕಾರ್ ಪಾರ್ಕಿಂಗ್ ಲಾಟ್ ಅಲ್ಲಿ ಕಾರ್ ಬಿಟ್ವಿ. ಆಮ್, ಇವಾಗ ಫಿಫ್ತ್ ಅವೆನ್ಯೂ ಕಡೆ ನಡ್ಕೊಂಡು ಹೋಗಕ್ ಸ್ಟಾರ್ಟ್ ಮಾಡ್ತೀವಿ. ಕಾರ್ ಪಾರ್ಕ್ ಮಾಡಿ ಹೊರಗೆ ಬಂದ್ವಿ. ಈಗ ಫಿಫ್ತ್ ಅವೆನ್ಯೂ ಅದು ಲೂಯಿ ವಿಟಾನ್ ಶಾಪ್ ಇದೆಯಲ್ಲ, ಆ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ನೀವೀಗ ಇದೇನ್ ನೋಡ್ತಾ ಇದೀರಾ, ಇದು ಕಾರ್ಟ್ ಫುಡ್ ಅಂತಂತಾರೆ. ಸೊ ಮೋಸ್ಟ್ಲಿ ಇಲ್ಲಿ ನ್ಯೂಯಾರ್ಕ್ ಸಿಟಿನಲ್ಲಿ ಕೆಲಸ ಮಾಡೋರೆಲ್ಲ ಜಾಸ್ತಿ ಇದು ಒಂಥರ ಎಕನಾಮಿಕಲ್ ವರ್ಕ್ ಆಗುತ್ತೆ ಅಂಡ್ ಫುಡ್ ಕೂಡ ಕ್ವಾಲಿಟಿ ಅಂಡ್ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕಾರ್ಟ್ ಫುಡ್ಸ್ ಅಂತಾರೆ ಇದನ್ನ. ಆ, ಈ ತರ ಸ್ಟಾಲ್ಸ್ ತುಂಬಾನೇ ಇರುತ್ತೆ ನ್ಯೂಯಾರ್ಕ್ ಸಿಟಿನಲ್ಲಿ, ಮೇನ್ಲಿ ಫಾರ್ ಟೂರಿಸ್ಟ್ಸ್ ಅಂಡ್ ಈ ವ- ಇದಕ್ಕೆ ಕೆಲಸ ಮಾಡೋರು ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ರೆಸ್ಟೋರೆಂಟ್ಸ್ ಎಲ್ಲ ಹೋದ್ರೆ ತುಂಬಾ ಟೈಮ್ ಆಗುತ್ತಲ್ಲ, ಸೊ ಇದೆಲ್ಲ ಕ್ವಿಕ್ ಆಗಿ ಲೈಕ್ ನಮ್ಮ ಊರಲ್ಲಿ ಹೇಗೆ ದರ್ಶಿನಿ ಇರುತ್ತೆ ಆಲ್ಮೋಸ್ಟ್ ಆ ಥರ ಇರುತ್ತೆ ಇದು. ಅಂಡ್ ಇವನ್ ವಾಲ್ ಸ್ಟ್ರೀಟ್ ಗಳಲ್ಲೂ ಈ ತರ ಸ್ಟಾಲ್ಸ್ ತುಂಬಾ ಇರುತ್ತೆ. ಎಲ್ಲ ಟ್ರೇಡರ್ಸ್ ಎಲ್ಲಾರು ಬಂದು ಲೈಕ್ ಕ್ವಿಕ್ ಲಂಚ್ ಗಳನ್ನ ಅವರು ಗ್ರಾಬ್ ಮಾಡ್ತಾರೆ ಇಲ್ಲಿಂದ. ಸೊ ಈಗ ನೀವು ನೋಡ್ತಾ ಇರೋ ರೀತಿ ಇಲ್ಲೂ ಸಾಕಷ್ಟು ಚಿಕನ್ ಮತ್ತೆ ಲ್ಯಾಂಬ್ ಡಿಶಸ್ ಸಿಗುತ್ತೆ. ವೆಜಿಟೇರಿಯನ್ಸ್ಗೆ ಇದು ಫಲಾಫಲ್ ಅಂತ ಇದನ್ನು ಕೂಡ ಸಿಗುತ್ತೆ. ಆ, ಅದ್ರ ಜೊತೆಗೆ ಹಾಟ್ ಡಾಗ್ ಮತ್ತೆ ಇದು chicken over rice. And mostly ಇದು ನಾನು ನ್ಯೂಯಾರ್ಕ್ ಸಿಟಿಗೆ ಕೆಲ್ಸಕ್ಕೆ ಬರ್ತಿದ್ದಾಗ ಜಾಸ್ತಿ ಇದನ್ನ ಚಿಕೋ ಚಿಕನ್ ಓವರ್ ರೈಸ್ ನಾನು ವಾಲ್ ಸ್ಟ್ರೀಟ್ ಅಲ್ಲಿ ಕೆಲಸ ಮಾಡಿದೆ ಒಂದೂವರೆ ವರ್ಷ. ಸೊ ಆ ಟೈಮಲ್ಲಿ ಇದನ್ನೇ ಜಾಸ್ತಿ ಆ, ತಗೊಂತಾ ಇದ್ದಿದ್ ನಾವು.
ಸೊ ಪ್ರಿಟಿ ಮಚ್ ಈ ತರ ಇರುತ್ತೆ. ಸಣ್ಣ ಸ್ಟಾಲ್ಸ್ ಇದೆಲ್ಲ, ಇವೆಲ್ಲ ಮೊಬೈಲ್ ಸ್ಟಾಲ್ಸ್ ಇವು. ಇದು ನನ್ ಮಗ ಲ್ಯಾಂಬ್ ಗೈರೋ ತಗೊಂಡ, ಹ್ಮ್ ಟೇಸ್ಟ್ ಮಾಡ್ತಾ ಇದಾರೆ. ಇದೇನಿಲ್ಲ, ಒಂದ್ ಸ್ವಲ್ಪ ನಾನ್ ತರ ಇರತ್ತೆ. ಆ ನಾನ್ ಒಳಗಡೆಗೆ ಒಂದಷ್ಟು ವೆಜೀಸ್ ಹಾಕಿ ಆ, ಒಂದ್ ಸ್ವಲ್ಪ ಲ್ಯಾಂಬ್ ಪೀಸಸ್ ಹಾಕ್ಬಿಟ್ಟು ಕೊಡ್ತಾರೆ. ಲ್ಯಾಂಬ್ ಅಂದ್ರೆ ಮಟನ್, ಲೈಕ್ ಶೀಪ್ ಆಗಿರ್ಬೋದು ಅಥವಾ ಗೋಟ್ ಆಗಿರ್ಬೋದು. ಸೊ ನಮ್ ಪಾರ್ಕಿಂಗ್ ಲಾಟ್ ಇಂದ ಒಂದ್ ತ್ರೀ ಫೋರ್ ಮಿನಿಟ್ಸ್ ವಾಕ್ ಇತ್ತು. ಇಲ್ಲಿ ಫ್ಯಾಷನ್ ಸ್ಟ್ರೀಟ್ ಅಂತಾರೆ ಇದನ್ನ, ಫಿಫ್ತ್ ಅವೆನ್ಯೂ. ಇಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಬ್ರಾಂಡ್ಸ್ ಶಾಪ್ಸ್ ಎಲ್ಲ ಇದೆ. ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ there is Trump Tower ಕೂಡ ಇದೆ. ಅಲ್ಲೇನೆ ನೀವು ನೋಡ್ತಾ ಇರೋ ಹಾಗೆ ಗೂಚಿ ಮತ್ತೆ ಪ್ರಾಡಾ ಅಂಡ್ ಡಾಲ್ಚೆ ಗಬ್ಬಾನ ಅಂಡ್ ಇನ್ನು ಸುಮಾರು ಸ್ಟೋರ್ಸ್ ಎಲ್ಲ ಇದೆ. So this is the fashion street of New York City. So ಹಾಗೆ ಮುಂದೆ ಹೋಗ್ಬಿಟ್ಟು ಆ ಲೂಯಿ ವಿಟಾನ್ದು ಇದನ್ನ ನೋಡ್ಕೊಂಡ್ ಬರೋಣ. ಇಲ್ಲಿ ನೀವು ಬಿಗ್ ಬಸ್ ಅಂತ ನೋಡ್ತಾ ಇದಾರಲ್ಲ, ಇದೆಲ್ಲ ಟೂರ್ಸ್ದು. ಸೊ ನೀವು ಟಿಕೆಟ್ಸ್ ತಗೊಂಡು ಸಿಟಿ ಟೂರ್ಸ್ ಕರ್ಕೊಂಡು ಹೋಗ್ತಾರೆ. ಈಗ ನಡೆಯಕ್ಕೆಲ್ಲ ಸ್ವಲ್ಪ ಆ, ಆಗಲ್ಲ ಅಂತ ಅನ್ನೋರು they can use the big bus. ಮುಂಚೆ ಎಲ್ಲ ಇದು ಒನ್ ಡಾಲರ್ಗೆಲ್ಲ ಇರ್ತಾ ಇತ್ತು, ಇವಾಗ ಏನ್ ಪ್ರೈಸ್ ಅಂತ ಗೊತ್ತಿಲ್ಲ. ಆ ವೆಬ್ಸೈಟ್ ಅಲ್ಲಿ ಹೋಗಿ ನೀವು you can buy the tickets. ಅಲ್ಲಿ ಟಿಫನಿ ಅಂಡ್ ಕೋ ಕೂಡ ಇದೆ. ಅಂಡ್ ಇದು ಆ ಕಡೆ ಅಲ್ಲಿ ಪ್ರಾಡಾ ಸ್ಟೋರ್ ತೋರ್ಸದ್ನಲ್ಲ, ಇದು ಪ್ರಾಡಾ ಸ್ಟೋರ್.
I mean, it is cool.
And ಇಲ್ಲೇ ಪಕ್ಕನೂ ಇನ್ನು ಶನೆಲ್ ಇದೆ, ಮತ್ತೆ ಬುಲ್ಗಾರಿ ಇದೆ. ಬುಲ್ಗಾರಿ ಸ್ಟೋರ್ ನೋಡಿ. ಅದು ಬ್ರೇಸ್ಲೆಟ್ ಮತ್ತೆ ನೆಕ್ಲೆಸ್ ಸೆಟ್ ಇದು.
ನೆಕ್ಸ್ಟ್ ನೆಕ್ಲೆಸ್ ಇವಾಗ ನೋಡ್ತಿರಲ್ಲ, ಅದು ನನಗೆ ನಮ್ಮ ಪದಕ ಪ್ಯಾಟರ್ನಲ್ಲಿ ಹಿಂದೆ ಮಾಡಿಸ್ಕೊತಾ ಇದ್ವಲ್ಲ, ಆ ಥರ ನೆಕ್ಲೆಸ್ ಥರ ಅನಿಸ್ತು. <laughs> ಡಿಸೈನು ಸ್ವಲ್ಪ ಇಂಡಿಯನ್ ಡಿಸೈನ್ ಥರ ಇದೆ. ಮತ್ತು ಇದು most famous these days Louis Vuitton cafe. ಇದು ನ್ಯೂಯಾರ್ಕ್ ಸಿಟಿನಲ್ಲಿ ಫಸ್ಟ್ ಕೆಫೆ ಅಂತೆ ಲೂಯಿ ವಿಟಾನ್ ಅವ್ರದ್ದು. ಈ ಬಿಲ್ಡಿಂಗ್ ಏನು ನೋಡ್ತಾ ಇದ್ದೀರಾ, ಅದು ಆ್ಯಕ್ಚುಲಿ ಬಿಲ್ಡಿಂಗು ಮೇಲ್ಗಡೆ ಲೈಟ್ಸ್ ಥರ ಏನೋ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ಅಷ್ಟೇ, ಟು ಲುಕ್ ಲೈಕ್ ಲೂಯಿ ವಿಟಾನ್ದು ಈ ಸೂಟ್ ಕೇಸಸ್ ಥರ.
ಅದು ಬಿಟ್ಟರೆ ಲೂಯಿ ವಿಟಾನ್ ಕೆಫೆದು ನಾನು ಮೆನು ಚೆಕ್ ಮಾಡ್ತಾ ಇದ್ದೆ. ತುಂಬ ಏನು ಎಕ್ಸ್ಪೆನ್ಸಿವ್ ಏನಿರಲಿಲ್ಲ. ಮೋಸ್ಟ್ಲಿ ಪ್ರೈಸಸ್ ಎಲ್ಲ ಡೀಸೆಂಟಾಗೇ ಇತ್ತು, ಲೈಕ್ ಕಾಫಿದು, ಸ್ನ್ಯಾಕ್ಸ್ದು ಮತ್ತು ಆಂಟ್ರೀಸ್ದೆಲ್ಲ. ಆ್ಯಂಡ್ ರಿಸರ್ವೇಷನ್ ಮಾಡದೆ ಹೋದರೆ ಸ್ವಲ್ಪ ಅವರು ವಾಕಿನ್ಸ್ ಎಲ್ಲ ತೊಗೊತಾರೋ ಇಲ್ವೋ ಗೊತ್ತಿಲ್ಲ. ಸೊ ಇನ್ ಕೇಸ್ ಯಾರಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಲೂಯಿ ವಿಟಾನ್ ಕೆಫೆಗೆ ಹೋಗೋಕ್ಕೆ ಟೇಬಲ್ನ ಬುಕ್ ಮಾಡಿ ಆಮೇಲೆ ಹೋಗ್ಬಿಟ್ಟು ಬನ್ನಿ.
ಈ ಹ್ಯಾಂಡಲ್ ತರ ಆಗ್ಲಿ, ಈ ಮೇಲ್ಗಡೆ ಈ ಸ್ಟಡ್ಸ್ ತರ ಏನ್ ಕಾಣಿಸ್ತಾ ಇದೆ ಅದು, ಮತ್ತೆ ಲಾಗ್ಸ್ ಎಲ್ಲ ಅದೆಲ್ಲ ಏನೋ ಫಿಕ್ಸ್ಚರ್ಸ್ ತರ ಹಾಕಿದ್ದಾರೆ. ಸೊ ಇದು ಆಕ್ಚುಲಿ ಇದೇ ವರ್ಷ ಈ ತರ ಮಾಡಿರೋದಂತೆ ಅವರು. ಸೊ ತುಂಬಾ ಜನ ನೋಡಕ್ ಬರ್ತಾ ಇದಾರೆ ಇದನ್ನ.
Honest review on this display ನನಗೆ it was not that impressive, it was okay.
ಇದ್ ನೋಡಿ ನಮ್ದು ಪ್ರೆಸಿಡೆಂಟ್ ಅವ್ರದ್ದು ಟವರ್, ಟ್ರಂಪ್ ಟವರ್ ಇದು ಫಿಫ್ತ್ ಅವೆನ್ಯೂನಲ್ಲಿ ಇರೋದು. ಸೊ ಅಲ್ಲಿನೂ ಸಾಕಷ್ಟು ಬ್ರಾಂಡ್ಸ್ ಗಳಿಗೆಲ್ಲ I think ಇದೆಲ್ಲ ರೆಂಟ್ ಮಾಡಿರೋದು ಅನ್ಕೊಂಡಿದೀನಿ. ಆ ಈ ಕಡೆ ಟಿಫನಿ ಅಂಡ್ ಕೋ ಇದೆ, ಮತ್ತೆ ಈ ಕಡೆ ಅದು ಗುಚಿ ಸ್ಟೋರ್ ಇದೆ. ಸೊ ಒಳಗಡೆ ಇನ್ನೂ ಸಾಕಷ್ಟು ಸ್ಟೋರ್ಸ್ ಇದೆ ಅಂತ ಅನ್ಕೊಂಡಿದೀನಿ. ಈ ಸ್ಟ್ರೀಟಿಗೆ ಬಂದ್ರೆ ಆ, ನಿಮ್ಗೆ ಲಕ್ಸುರಿ ಲಕ್ಸುರಿ ಫೀಲ್ ಸಿಗುತ್ತೆ. ಶಾಪ್ ಮಾಡ್ತೀವೋ ಇಲ್ವೋ, ಅಟ್ಲೀಸ್ಟ್ ವಿಂಡೋ ಶಾಪಿಂಗ್ ಮಾಡಿ ಖುಷಿ ಪಡ್ಬೋದು.
ಇವಾಗ ನೆಕ್ಸ್ಟ್ ನೀವು ಚರ್ಚ್ ಏನು ನೋಡ್ತೀರಾ, ಇದು ಸೆಂಟ್ ಪ್ಯಾಟ್ರಿಕ್ಸ್ ಕ್ಯಾಥೆಡ್ರಲ್ ಅಂತ. ರೈಟ್ ಆಪೋಸಿಟ್ Rockefeller Center ಇದಿದೆ. ಇದು one of the largest Catholic cathedral ಅಂತೆ in North America. New York City ಬರ್ತಾ ಇದ್ರೆ ಡೆಫಿನೆಟ್ಲಿ ಈ ಏರಿಯಾನ ವಿಸಿಟ್ ಮಾಡಿ.
And very famous tree at Rockefeller Center. ಇದೆಲ್ಲ ಈ ಸರಿ ಸೆಟಪ್ ಮಾಡಿದ್ದಾರೆ ಈ ತರ ಇಗ್ಲೂಸ್ ತರ ಮಾಡ್ಬಿಟ್ಟು, ಲೈಕ್ ರೆಸ್ಟೋರೆಂಟ್ ತರ ಡೈನಿಂಗ್ ಇದು. ಫೇಮಸ್ ಅಂದ್ರೆ ತುಂಬಾ ಕಡೆಯಿಂದ ಬರ್ತಾರೆ, ಲೈಕ್ ಬರೀ ಯು ಎಸ್ ಇಂದ ಅಂತ ಅಲ್ಲ, ಬೇರೆ ಕಂಟ್ರೀಸ್ ಇಂದನೂ ಕೂಡ ಈ ಟ್ರೀನ ನೋಡಕ್ ಬರ್ತಾರೆ. ಇವತ್ತು ಇಷ್ಟು ಕ್ರೌಡ್ ಆಕ್ಚುಲಿ ತುಂಬಾನೇ ಕಮ್ಮಿ ಜನ ಇದ್ದಾರೆ. ನೀವು ಅರೌಂಡ್ ಕ್ರಿಸ್ಮಸ್ ಟೈಮ್ ಬಂದ್ರೆ ಇಲ್ಲಿ ಆ, ಈ ನಮ್ಮೂರಲ್ಲಿ ಜಾತ್ರೆ ಆಗ್ದಾಗ ಹೇಗೆ ನೂಕು ನುಗ್ಲು ಇರುತ್ತೆ, ಲಿಟ್ರಲಿ ಅದೇ ತರ ಇರ್ತಾರೆ. ನೀವು ನಡ್ಕೊಂಡೇ ಹೋಗ್ಬೇಕಾಗಿಲ್ಲ, ಜನಗಳೇನೆ ನಿಮ್ನ ತಳ್ಕೊಂಡ್ ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ, ಅಷ್ಟು ರಶ್ ಇರುತ್ತೆ. ಇದು ಸೆಕೆಂಡ್ ವೀಕ್ ಆಫ್ ಡಿಸೆಂಬರ್ ನಾವು ಬಂದಿರೋದು. ಸೊ ಇಷ್ಟು ರಶ್ ಇದೆ ಇವತ್ತು.
ನೋಡಿ, ಇವಾಗ ನಾವು ಇಲ್ಲಿ ಸ್ಟೇರ್ಸ್ ಏನ್ ನೋಡ್ತಾ ಇದೀವಿ, ಎಷ್ಟು ಜನ ಇದಾರೆ ನೋಡಿ. ಲೈಕ್ ಇದು direct view to the tree. ಈ ಕಡೆ ಬಂದ್ರೆ ಇದನ್ನ ನೀವು ಅರೌಂಡ್ ಕ್ರಿಸ್ಮಸ್ ಅಥವಾ ನ್ಯೂ ಇಯರ್ ಬಂದ್ರೆ ಈ ರೋಡ್ಸ್ ಇಲ್ಲೆಲ್ಲ ಪಾತ್ ಎಲ್ಲ ಬ್ಲಾಕ್ ಮಾಡ್ಬಿಟ್ಟಿರ್ತಾರೆ. ಸೊ ಒಂದ್ ಫುಲ್ ರೌಂಡ್ ಹಾಕೊಂಡ್ ಬರ್ಬೇಕು ನಿಮ್ಗೆ. ಅಷ್ಟು ಜನದಲ್ಲಿ ಬರಕ್ಕೆ ನಿಮ್ಗೆ ಎರಡ್ ಅವರ್ ಇದ್ರೂನು ಸಾಕಾಗಲ್ಲ. ಸೊ ಒಂದ್ ಟಿಪ್, ಯಾರಾದ್ರೂ ನ್ಯೂಯಾರ್ಕ್ಗೆ ಟ್ರೀ ನೋಡಕ್ ಬರೋರು ಇರೋರು ಡೆಫಿನೆಟ್ಲಿ ಕ್ರಿಸ್ಮಸ್ ಟೈಮು ಅಥವಾ ನ್ಯೂ ಇಯರ್ ಅರೌಂಡ್ ಆ ಟೈಮಲ್ಲಿ, like twenty fourth twenty fifth ಆ ಟೈಮಲ್ಲಿ ಪ್ಲಾನ್ ಮಾಡಬೇಡಿ. December first week, second week is the right time. ನೋಡಿ, ಇದೆಲ್ಲ ಇವಾಗ ನಾನು ಏನ್ ನಡ್ಕೊಂಡ್ ಬರ್ತಾ ಇದೀನಿ ಈ ಪ್ಲೇಸ್ ಅಲ್ಲೆಲ್ಲ ನೀವು ಅರೌಂಡ್ ಕ್ರಿಸ್ಮಸ್ ಅಥವಾ ನ್ಯೂ ಇಯರ್ ಬಂದ್ರೆ ಈ ಈ ರೋಡ್ಗೆ ನಿಮ್ಗೆ ಆಕ್ಸೆಸ್ ಇರಲ್ಲ, ಎಲ್ಲ ಬ್ಲಾಕ್ ಮಾಡ್ಬಿಟ್ಟಿರ್ತಾರೆ. ಇವಾಗ ಅಟ್ಲೀಸ್ಟ್ ನಮ್ಗೆ ಡೈರೆಕ್ಟ್ ವ್ಯೂ ಕಾಣಿಸ್ತಿದೆ. ಲಾಸ್ಟ್ ಟೈಮ್ ನಾವು ನ್ಯೂ ಇಯರ್ ಡೇ ಬಂದ್ವಿ, ಆ ಅವತ್ತು ನಮ್ಗೆ ಆ, ಏನೂ ಕಾಣಿಸ್ಲಿಲ್ಲ ಟ್ರೀ, ಒಂದ್ ಗ್ಲಿಮ್ಸ್ ಅಷ್ಟೇ ಕಾಣಿಸ್ತು. ಜನನೂ ಅಷ್ಟೇ ಇದ್ರು, ಮತ್ತೆ ಎಲ್ಲ ಡೈರೆಕ್ಟ್ ವ್ಯೂ ಎಲ್ಲ ಬ್ಲಾಕ್ ಆಗಿತ್ತು. ಸೊ ಈ ತರ ಕಾಣಿಸುತ್ತೆ ಇದು.
ಹೋಮ್ ಅಲೋನ್ ಅಂತ ಒಂದು ಇಂಗ್ಲೀಷ್ ಮೂವಿ ಇದೆ, ಅದರಲ್ಲಿ ಆ ಹುಡುಗ ಕೂಡ ಈ ಟ್ರೀ ನೋಡೋಕ್ಕಿಂತ ಅವನು ನ್ಯೂಯಾರ್ಕಿಗೆ ಬರ್ತಾನೆ. ಸೊ ನನಗಂತೂ ಈ ಹಾಲಿಡೇ ಸೀಸನಲ್ಲಿ ಒಂದು ಸರಿ ಹೋಗಿ ರಾಕಫೆಲ್ಲರ್ ಟ್ರೀ ನೋಡೋದೇ ಒಂಥರ ಖುಷಿ.
ಇದು ನೀವು ನೋಡ್ತಾ ಇರೋದು ಸ್ಯಾಕ್ಸ್ ಫಿಫ್ತ್ ಅವೆನ್ಯೂ ಸ್ಟೋರ್ ಅಂತ ಇದು. ನಿಮ್ಗೆ ಎಲ್ಲಾ ಡಿಸೈನರ್ ಬ್ರಾಂಡ್ಸ್ ಕ್ಲೋದಿಂಗ್ ಆಗ್ಬೋದು, ಬ್ಯಾಗ್ಸ್ ಮತ್ತೆ ಜ್ಯುವೆಲ್ರಿ ಎಲ್ಲ ಸಿಗುತ್ತೆ. ಇಲ್ಲಿ ಲಾಸ್ಟ್ ಇಯರ್ ಎಲ್ಲ ಲೈಟ್ ಶೋ ಮಾಡೋರು every fifteen minutes thirty minutes ಫ್ರೀಕ್ವೆನ್ಸಿಯಲ್ಲೂ, ತುಂಬಾ ಚೆನ್ನಾಗಿರ್ತಾ ಇತ್ತು. ಈ ಸರಿ ಏನೋ ಬಜೆಟ್ ಇಶ್ಯೂಸ್ ಇಂದ ಮಾಡ್ತಾ ಇಲ್ಲ ಅಂತೆ. ಅದ್ರ ಆಪೋಸಿಟ್ ನೋಡಿ ಟ್ರೀ ಇರೋದು. ಹಾಲಿಡೇ ಸೀಸನ್ ಅಲ್ಲಿ ನೋಡಿ ಸೆಕ್ಯೂರಿಟಿನೂ ತುಂಬಾ ಟೈಟ್ ಮಾಡ್ತಾರೆ ನ್ಯೂಯಾರ್ಕ್ ಸಿಟಿಲೆಲ್ಲ. ಸೊ ಹೆಜ್ಜೆ ಹೆಜ್ಜೆಗೂ ಕಾಪ್ಸ್ ಇರ್ತಾರೆ ಅಂಡ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ. ಎಲ್ಲ ನೋಡಿ ಎನ್ ವೈ ಪಿ ಡಿ ಇವರೆಲ್ಲ. ನೋಡಿ, ಕಾಪ್ ಕಾರ್ಸ್ ಎಲ್ಲ ಈ ತರ ಫೇಮಸ್ ಟೂರಿಸ್ಟ್ ಸ್ಪಾಟ್ ಗಳಲ್ಲೆಲ್ಲ ಇದ್ದೇ ಇರ್ತಾರೆ. ಇದು ಅದೇ ಮೈಕಲ್ ಕೋರ್ಸ್ದು ಸ್ಟೋರ್ ಇದೆ ಇಲ್ಲೇ ಸ್ಯಾಕ್ಸ್ದು ಎದುರುಗಡೆನೆ Rockefeller Center ಹತ್ರ. ಇದೆಲ್ಲ ನಿಮ್ಗಳೆಲ್ಲ ಶಾಪಿಂಗ್ ಏನಾದ್ರು ಪ್ಲಾನ್ ಮಾಡ್ಕೊಂಡ್ ಬಂದ್ರೆ ನ್ಯೂಯಾರ್ಕ್ ಸಿಟಿಗೆ, ಸೊ ಅದಕ್ಕೆ ನಿಮ್ಗೆ ಇದನ್ನೆಲ್ಲ ತೋರಿಸ್ತಾ ಇದೀನಿ, ಇದೆಲ್ಲ ಸ್ಟೋರ್ಸ್ ಇದೆ ಅಂತ. ಇದ್ರ ಹಿಂದೆ ಆಕ್ಚುಲಿ ಕೇಟ್ ಸ್ಪೇಡ್ ಕೂಡ ಇತ್ತು. ಅಲ್ಲೇ ಮುಂದೆ ಮೈಕಲ್ ಕೋರ್ ಮುಂದೆ ಬಂದ್ರೆ ಟ್ರೀ ಪಕ್ಕನೆ ಕೇಟ್ ಸ್ಪೇಡ್ ಸ್ಟೋರ್ ಕೂಡ ಇದೆ. ಅಂತೆ ಪ್ರೊನೌನ್ಸ್ ಸರಿ ಮಾಡೋದು ಏನೋ ನನ್ಗೆ ಗೊತ್ತಿಲ್ಲ. ಈ ಬ್ರ್ಯಾಂಡ್ದು ಜಾಕೆಟ್ಸ್ ನಾವು ಇದು ಹಡ್ಸನ್ ಮಾಲಲ್ಲೂ ಹಡ್ಸನ್ ಯಾರ್ಡ್ ಮಾಲಲ್ಲೂ ನೋಡಿದ್ವಿ. ಇದೇ ಇಲ್ಲಿ Rockefeller Center ಹತ್ರನೂ ಒಂದು ದೊಡ್ಡ ಸ್ಟೋರ್ ಇದೆ ಇವ್ರದ್ದು. ಅಂಡ್ ಇದರ ಪುಫ ಜಾಕೆಟ್ಸ್ಗೆ ಏನೋ ಡಾನ್ಸ್ ಮಾಡಿಸ್ತಾ ಇದಾರೆ ಇಲ್ಲಿ. ಕ್ಯೂಟ್ ಆಗಿದೆ ನೋಡಕ್ಕೆ.
N B C news studio ಕೂಡ ಇದೆ. ಆಕ್ಚುಲಿ ಇದು ಲೈವ್ ಸ್ಟುಡಿಯೋ. ಇಲ್ಲಿ ಇವಾಗ ಏನೂ ಆಕ್ಚುಲಿ ರೆಕಾರ್ಡಿಂಗ್ ನಡೀತಾ ಇಲ್ಲ, ಅದರಿಂದ ಏನು ಕಾಣಿಸ್ತಾ ಇಲ್ಲ. ಇಲ್ಲಾಂದ್ರೆ ಈ ತರ ಓಪನ್ ಆಗೇ ಇರುತ್ತೆ ಇದು. ಇಲ್ಲೇನಾದ್ರೂ ಕವರೇಜ್ ಅಥವಾ ಏನಾದ್ರು ಶೂಟಿಂಗ್ಸ್ ಇದ್ರೆ ನಮ್ಗೆ ಇಲ್ಲಿ ರೋಡಿಂದಾನೇ ನಿಂತ್ಕೊಂಡು ನೋಡ್ಬೋದು. ಈ ಕ್ಯಾಮ್ರಾಸ್ ಎಲ್ಲ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಈ ತರ. ಇದು Rockefeller Center ಹತ್ರನೇ ಈ ಜೈಂಟ್ ಆರ್ನಮೆಂಟ್ಸ್ ಇಟ್ಟಿರ್ತಾರೆ. ಇದನ್ನು ಚೆನ್ನಾಗಿದೆ ನೋಡಕ್ಕೆ. ಇಲ್ಲೂ ತುಂಬಾ ಜನ ಫೋಟೋಸ್ ಎಲ್ಲ ತಗೊಳಕ್ ಬರ್ತಾರೆ. ಇದು one of the nice spots to visit in New York. ಈ ಕಡೆ Radio City ಟೈಮ್ ಸ್ಕ್ವೇರ್ ಕಡೆ ಬಂದವರು ಇದನ್ನ ಕವರ್ ಮಾಡಬಹುದು. ಸೊ ಇದು ರಾಕೆಟೀಸ್ ಅಂತ ಕ್ರಿಸ್ಮಸ್ ಟೈಮ್ ಅಲ್ಲಿ special kind of like dance shows ಅಂದ್ರೆ ಮ್ಯೂಸಿಕ್ ಮ್ಯೂಸಿಕಲ್ ಶೋಸ್ ಅದು. ಸೊ ಅದೆಲ್ಲ ಶೋಸ್ ಇಲ್ಲಿ Radio City ನಡೆಯುತ್ತೆ. ಇದನ್ನು ತುಂಬಾನೇ ಫೇಮಸ್. ತುಂಬಾ ಜನ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಕಂಟ್ರೀಸ್ ಇಂದಾನು ಬಂದವರೆಲ್ಲ ಇಲ್ಲಿ ಇದ ರಾಕೆಟೀಸ್ ಅದು ಶೋಸ್ ನೋಡ್ತಾರೆ. ಸೊ ಇದು ಅಷ್ಟೇ one of the one of the famous locations in New York City which you have to visit when you are coming to New York. ನಮ್ಮೂರಲ್ಲಿ ನೀವು ಪಾನಿಪುರಿ ಸ್ಟಾಲು, ಮಸಾಲ ಪುರಿ ಸ್ಟಾಲು, ಚುರ್ಮುರಿ ಸ್ಟಾಲ್ ಹೇಗ್ ನೋಡ್ತೀರಾ ಆತರ ಇಲ್ಲಿ ಇವರು ಇವರೆಲ್ಲ ಮೆಕ್ಸಿಕನ್ಸ್. ಅವರೆಲ್ಲ ಬಂದು ಈ ತರ ಫ್ರೂಟ್ ಕಪ್ಸ್ ಮತ್ತೆ ಇದು ಕೂರೋಸ್ ಅಂತ ಹೇಳ್ತಾರೆ, ಅದು ಸ್ವಲ್ಪ ಸ್ವೀಟ್ ತರ ಇರುತ್ತೆ. ಸೊ ಅದನ್ನ ಮಾರ್ತಾರೆ. ಸೊ ಅದ್ರ ಎದುರುಗಡೆನು ಇನ್ನೂ ಒಂದು ನೋಡಿ, ಒಬ್ರು ಬರೀ ಫ್ರೂಟ್ ಸ್ಟಾಲ್ ಹಾಕೊಂಡಿದ್ದಾರೆ. ಈ ತರ ಅರೌಂಡ್ ನ್ಯೂಯಾರ್ಕ್ ಸಿಟಿ ತುಂಬಾನೇ ಸಿಗ್ತಾರೆ. ಅದ್ರಲ್ಲೂ ಈ ತರ ಸ್ವಲ್ಪ ಫೇಮಸ್ ಸ್ಪಾಟ್ಸ್ ಅಲ್ಲೆಲ್ಲ ತುಂಬಾನೇ ಇರ್ತಾರೆ. ಹಿಂದೆ ಆ ಹಲಾಲ್ದು ಫುಡ್ ಕಾರ್ಟ್ಸ್ ನ ತೋರ್ಸಿದ್ನಲ್ಲ, ಆ ತರನು ಸಾಕಷ್ಟಿದೆ ನೋಡಿ. ಆ ಕಡೆ ನಾವು ಜೈಂಟ್ ಅದು ಆರ್ನಮೆಂಟ್ಸ್ ತರ ನೋಡಿದ್ವಲ್ಲ, ರೆಡ್ ಬಾಲ್ಗಳ ತರ ಇಟ್ಟಿದ್ದು. ಸೊ ಹಾಗೆ ಮುಂದೆ ಬಂದ್ರೆ Radio City ಎದುರುಗಡೆನೆ ಈ ತರ ಒಂಥರ ಜೈಂಟ್ ಕ್ಯಾಂಡಿ ಕೇನ್ಸ್ ತರ ಡೆಕೋರೇಟ್ ಮಾಡಿಟ್ಟಿದ್ದಾರೆ ಲೈಟ್ಸ್ ಹಾಕಿ. ಇಲ್ಲೂನು ಅಷ್ಟೇ ಸಿಕ್ಕಾಪಟ್ಟೆ ಜನ ಬಂದು ಎಲ್ಲ ನೋಡಿ ಫೋಟೋಸ್ ಎಲ್ಲ ತಗೊಂತಾ ಇದಾರೆ. ಇದು Radio City ಎದುರುಗಡೆನೆ ಇದೆ ನೋಡಿ.
ಇಲ್ಲಿ ಗ್ರೌಂಡಿಂದ ಹೊಗೆ ಬರ್ತಾ ಇರೋ ಥರ ಏನು ನೋಡ್ತಾ ಇದ್ದೀರಾ ನೀವು, ಇದು ಏನಪ್ಪ ಅಂತಂದರೆ ಇಲ್ಲಿ ಬಿಲ್ಡಿಂಗ್ಸ್ ಇದೆಯಲ್ಲ, ತುಂಬ ಟಾಲ್ ಬಿಲ್ಡಿಂಗ್ಸ್ ಎಲ್ಲ ಇದೆ. ಸೊ ಅದ್ರದ್ದು ಹೀಟಿಂಗ್ ಕೂಲಿಂಗ್ದೆಲ್ಲ ಸ್ಟೀಮ್ನ ಇವರು ಈ ಥರ ರೋಡ್ಗೆನೆ ಬಿಡ್ತಾರೆ. ಇದೇನು ಡರ್ಟಿ ಸ್ಮೋಕ್ ಏನಲ್ಲ ಅಥವಾ ಹಾರ್ಮ್ಫುಲ್ ಕೂಡ ಏನೂ ಅಲ್ಲ, ಅದರಿಂದ ಇದನ್ನು ರೋಡ್ಗೆನೆ ಈ ಥರ ಬಿಡ್ತಾರೆ. ಆ್ಯಂಡ್ ಇದನ್ನು ನ್ಯೂಯಾರ್ಕಲ್ಲಿ ತುಂಬ ಕಡೆ ನೋಡ್ತೀರಾ ನೀವು.
ಯು ಪಿ ಎಸ್ ಆಫೀಸ್ ಇಲ್ಲೂ ಸುಮ್ನೆ ಈ ತರ ಡೆಕೋರೇಟ್ ಮಾಡಿದ್ದಾರೆ ಈ ನಟ್ ಕ್ರ್ಯಾಕರ್ಸ್ ನ. ಇಲ್ಲಿ ನ್ಯೂಯಾರ್ಕ್ ಸಿಟಿಲಿ ಯಾವ ಕಡೆ ಬಂದ್ರು ನಿಮ್ಗೆ ಟೈಮಲ್ಲಿ ಎಲ್ಲಾ ಕಡೆ ಕ್ರಿಸ್ಮಸ್ಸಿ ಫೀಲ್ ಇರುತ್ತೆ. ವಿಂಟರ್ ಬರೋಕ್ಕೆ ನಂಗೆ ತುಂಬಾ ಖುಷಿ ನ್ಯೂಯಾರ್ಕ್ ಸಿಟಿಗೆ. ಎವ್ರಿ ಇಯರ್ ನೋಡಿದ್ರು ಏನೋ ಒಂಥರ ಸ್ಯಾಟಿಸ್ಫೈಯೇ ಆಗಲ್ಲ, ಎವ್ರಿ ಇಯರ್ ಬಂದು ನೋಡೋಣ ಅಂತಾನೆ ಅನ್ಸ್ತಾ ಇರುತ್ತೆ.
ಸುಮಾರು ಕಡೆ ಸೇಮ್ ಡೆಕೋರೇಷನ್ಸ್ ಇರುತ್ತೆ, ಬಟ್ ಅಂದ್ರೂ ಏನೋ ಒಂಥರ ಅದು ಟ್ರೆಡಿಷನ್ ಥರ ಬಂದು ನ್ಯೂಯಾರ್ಕ್ ಸಿಟಿಗೆ ಒಂದ್ಸರಿ ಆ, ಈ ಹಾಲಿಡೇ ಸೀಸನಲ್ಲಿ ವಿಸಿಟ್ ಮಾಡಲಿಲ್ಲ ಅಂದರೆ ಏನೋ ಈ ಹಾಲಿಡೇಸ್ ಕಂಪ್ಲೀಟ್ ಆಗಲಿಲ್ಲ ಅನ್ನೋ ರೀತಿ ಅನ್ಸುತ್ತೆ. ಇಷ್ಟ ಆಗಿತ್ತು ನಾನು ಇವತ್ತಿನ ನ್ಯೂಯಾರ್ಕ್ ವಿಡಿಯೋ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ವಿಡಿಯೋನ ಶೇರ್ ಕೂಡ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ನೋಟಿಫಿಕೇಷನ್ ಬೆಲ್ ಕೂಡ ಒತ್ತಿ. ಅದರಿಂದ ನಂದು ನ್ಯೂ ವಿಡಿಯೋಸ್ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So you'll not miss out on my videos. ಇಷ್ಟು ಹೇಳಿ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then you all take care. Bye for now.